ಈ ಹೈದರಾಬಾದ್ನಲ್ಲಿ ಒಬ್ಬ ನವಾಬ ಇದ್ನಂತೆ. ಹೈದರಾಬಾದ್ನಲ್ಲಿ ಒಬ್ಬ ರಾಜ ಇದ್ದ. ಅವನಿಗೆ ಸಂಗೀತ ಕೇಳಬೇಕು ಅಂತ ಆಸೆ ಆಯಿತು. ಯಾರೊಬ್ಬ ಒಳ್ಳೆ ಸಂಗೀತಗಾರನಿಗೆ, ನೀನು ಬಂದು ನನ್ನ ಕಚೇರಿಯಲ್ಲಿ ನೀನು ಸಂಗೀತವನ್ನು ನಡೆಸ್ಕೊಡ್ಬೇಕು ಅಂತ ಕೇಳಿದ. ನಾನು ಬರ್ತೇನೆ, ಬಟ್ ಒನ್ ಕಂಡೀಷನ್. ಏನು ಷರತ್ತು ಅಂತಂದರೆ, ನಾನು ಕೇಳೋ ಟೈಮ್, ಹಾಡೋ ಟೈಮ್ನಲ್ಲಿ, ಏನನ್ನ ಸಂಗೀತದ ಕಚೇರಿನ ನಡೆಸೋ ಟೈಮ್ನಲ್ಲಿ ಒಬ್ಬರು ತಲೆ ಆ ಕಡೆ ಈ ಕಡೆ ಅನ್ಕೂಡ್ದು, ಕಂಡೀಷನ್. ಸುಮ್ಮನೆ ಹಿಂಗೆ ಕುಳಿತಿದ್ರೆ ಸರಿ, ಏನಾದ್ರೂ ಆ ಕಡೆ ಈ ಕಡೆ ಅಂದರು ಅಂತಂದರೆ ತಲೆ ಅಲ್ಲಾಡಿಸಿದವ್ರ ಕತ್ತನ್ನು ಕತ್ತರಿಸ್ಬೇಕು. ಈ ಕಂಡೀಷನಿಗೆ ಒಪ್ಪಿಕೊಂಡ್ರೆ ನಾನು ಬಂದು ನಿನ್ನ ಆಸ್ಥಾನದಲ್ಲಿ ಕಚೇರಿನ ನಡೆಸ್ಕೊಡ್ತೇನೆ ಅಂತ ಹೇಳಿದ. ಸರಿ, ರಾಜ ಒಪ್ಕೊಂಡ, ಆಯಿತು ಬರ್ತೇನೆ ಅಂತ. ಸುಮ್ಮನೆ ಎಲ್ಲರೂ ಕುಳಿತುಕೊಂಡ್ರು. ಒಂದು 8-10 ಸಾವಿರ ಜನ ಸೇರಿದರು. 10,000 ಜನಗಳಲ್ಲಿ ಯಾರಾದರೂ ಕತ್ತು ಅಳ್ಳಾಡಿಸ್ಬಿಟ್ಟಾರೋ ಅಂತ ತಿಳ್ಕೊಂಡು ಎಲ್ಲರನ್ನು ಕೂಡ ನೇಮಿಸಿದ್ದ. ಮುಂಚೆನೇ ಹೇಳಿದ್ನಲ್ಲ ಇವನು, ನೇಮಿಸಿದ್ದ. ಸುಮಾರು 2 ಗಂಟೆ ರಾತ್ರಿ ಸಂಜೆ 6 ಗಂಟೆ ಪ್ರಾರಂಭ ಆದದ್ದು 8 ಗಂಟೆವರೆಗೂ ಕಚೇರಿ ನಡೀತು. ನಿಲ್ಲಿಸಿದ, ಕಚೇರಿನ ನಿಲ್ಲಿಸಿದ. ಲಿಸ್ಟ್ ತೊಗೊಂಡು ಬಂದು ಕೊಟ್ಟರು. ಯಾರ ಹತ್ರ? ರಾಜನ ಹತ್ರ. ಎಷ್ಟು ಜನ ಕತ್ತು ಅಳ್ಳಾಡಿಸಿದ್ದಾರೆ ಅಂತ. ರಾಜನಾದಿಯಾಗಿ ಒಬ್ಬರೂ ಕತ್ತು ಅಳ್ಳಾಡಿಸಿಲ್ಲ, ನಾಲ್ಕೇ ನಾಲ್ಕು ಜನ ಕತ್ತು ಅಳ್ಳಾಡಿಸ್ಬಿಟ್ಟಿದ್ರು. ರಾಜ ಪ್ರಾಮಾಣಿಕವಾಗಿ ಏನು ಮಾಡೋದು ಮಹಾಸ್ವಾಮಿ, ರಾಜಾಜ್ಞೆ ಸುಗ್ರೀವಾಜ್ಞೆ, ಬರೀ ರಾಜಾಜ್ಞೆ ಅಷ್ಟೇ ಅಲ್ಲ, ಸುಗ್ರೀವಾಜ್ಞೆ ಆಗಿತ್ತು. ಅಷ್ಟರ ಮಧ್ಯದಲ್ಲೂ ಯಾರೋ ಪಾಪಿಗಳು 4 ಜನ ಕತ್ತನ್ನು ಸಂಗೀತ ಕೇಳೋ ಟೈಮಲ್ಲಿ ಹಿಂಗೆ ಅಂದ್ಬಿಟ್ಟಿದ್ದಾರೆ, ತಪ್ಪಾಯಿತು, ನೀವು ಹೇಳ್ದಂಗೆ ಈ 4 ಜನಕ್ಕೆ ಆ ಶಿಕ್ಷೆ ಕೊಡ್ತೇನೆ ನೀವು ಹೇಳ್ದಂಗೆ ಅಂತ ಹೇಳಿ ರಾಜ ಮುಂದಿಟ್ಟ. ಆಯಿತು, ಈಗ ಒಂದು ಕೆಲಸ ಮಾಡಿ, ಏನು ನೀನು ಕತ್ತು ಅಲ್ಲಾಡಿಸಿ? ಇಲ್ಲಪ್ಪ, ನಮ್ಮ ಅಪ್ಪನೇ ಕತ್ತು ಅಲ್ಲಾಡಿಸಿಲ್ಲ ಅಂತ ಹೇಳ್ದ. ಆಯಿತು, ನಿನ್ನ ಆದಿಯಾಗಿ ಯಾರ್ಯಾರು ಕತ್ತು ಅಲ್ಲಾಡಿಸಿರೋ ಎಲ್ಲರೂ ಗೆಟ್ ಔಟ್. ಎಲ್ಲರನ್ನೂ ಆಚೆ ಕಳಿಸ್ಬಿಟ್ಟು ರಾಜ ಇವನು ಸಂಗೀತ ಸಾಮ್ರಾಜ ಏನು ಮಾಡಿದ, 4 ಜನನ ಕೂಡಿಸ್ಕೊಂಡು ರಾತ್ರಿಯೆಲ್ಲ ಅವ್ರು 4 ಜನಕ್ಕೆ ಸಂಗೀತ ಹೇಳಿದ್ನಂತೆ. ಗೊತ್ತಾಯ್ತು ನಿಮಗೆ? ಇದು ನಿಜವಾಗಿ ನಡೆದ ಘಟನೆ ಇದು, ಕಥೆಯಲ್ಲ ಇದು. ಕೇವಲ ನಾಲ್ಕೇ ನಾಲ್ಕು ಜನಕ್ಕೆ ರಾತ್ರಿ ಪೂರ್ತಿ. ಯಾಕೆ ಅಂತಂದರೆ ಯಾರೋ ನೋಡ್ತಾರೆ, ಯಾರೋ ಮಾಡ್ತಾರೆ ಅಂತ ಕೂತ್ಕೊಳೋದಲ್ಲ. ಸಂಗೀತ ಹಾಡೋ ಟೈಮ್ನಲ್ಲಿ ಅವನು ಎಂಥವನಾಗಿದ್ರೂ ಕೂಡ ಕತ್ತು ಹೇಗಾಗುತ್ತೆ, ದೇಹ ಅಲ್ಲಾಡುತ್ತೆ. ಯಾವಾಗ ಮನಸ್ಸು ಸುಖವಾಗಿರ್ತದೋ, ಶಾಂತವಾಗಿರ್ತದೋ, ಆಗ ನಮ್ಮ ಕೈನಲ್ಲಿ ದೇಹ ಇರೋದಿಲ್ಲ. ಅದೇ ರೀತಿ ಕೇಳೋ ಮನಸ್ಸು ಸರಿಯಾಗಿದ್ದಾಗ ಎಲ್ಲ ಚೆನ್ನಾಗಿರ್ತದೆ. ಇವತ್ತು ನೀವು 4 ಜನ ಬಂದ್ರೇನು, 1000 ಜನ ಬಂದ್ರೇನು, ಇಲ್ಲಿರ್ತಕ್ಕಂಥ ಒಂದು 8,000 ಜನ ಇರಬೇಕು ನಮ್ಮೂರಲ್ಲಿ. ನಾವೇನು ಹೇಳಿ, ಒಂದು 8,000 ಜನ ಇಲ್ಲಪ್ಪ, ಎಷ್ಟೋ ಸಾವಿರಗಟ್ಟಲೆ ಇದ್ದಾರೆ. ಸಾವಿರಗಟ್ಟಲೆ ಬರೋ ಬದಲು ಒಂದು 100ಗಟ್ಟಲೆ ಬಂದಿದ್ದೀರಲ್ಲ, ಇಷ್ಟೇ ಸಾಕು. ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನ ಕೊಡಿ. ಮನೆಯಲ್ಲಿ ಆಸ್ತಿ ಬೇಕು, ಸಂಪತ್ತನ್ನು ಸೃಷ್ಟಿ ಮಾಡಿ, ಆದರೆ ಸಂಪತ್ತಿನ ಹೊರೆ ಒಳಗಡೆ ಮುಳುಗೋಗ್ದಂಗೆ ನೋಡ್ಕೊಳ್ಳಿ.